ನಿನ್ನ ಮಗ ನಿನಗೆ ಬೇಕಾದ್ರೆ ನಾನು ಹೇಗ್ ಹೇಳ್ತೀನೋ ಹಾಗೆ ಕೇಳಿಕೊಂಡು ಬಿದ್ದಿರಬೇಕು ಅಷ್ಟೇ. ಇಲ್ಲದಿದ್ರೆ ಈಗಿಂದೀಗ ಈ ಮನೆಯಿಂದ ಆಚೆ ಹೋಗ್ಬೋದು.
ಏನಂದರೆ ಹೊಲಸು ಹೆಣ್ಣೆ, ಈ ಮನೆಯಲ್ಲಿ ಹುಟ್ಟಿ ಈ ನಿನ್ನ ಗಂಡನಾದ ನಾನು ಮನೆ ಖಾಲಿ ಮಾಡ್ಬೇಕಾ? ಓ, ನೀನು ನನ್ನ ಹೆಂಡತಿಯಲ್ಲ, ನನಗಾಗಿ ಓಡೋಡಿ ಬಂದೆ ಸೂಳೆ. ಮರ್ಯಾದೆಯಿಂದ ನಾ ಕಟ್ಟಿದ ತಾಳಿಯನ್ನು ಬಿಚ್ಚಿ ಹೊರಟೋಗು ಇಲ್ಲಿಂದ.
ಆಸ್ತಿ ಎಲ್ಲಿದೆ ನಿನ್ನ ಆಸ್ತಿ? ಯಾರ ಹೆಸರಿಗಿಲ್ಲಿದೆ ಆಸ್ತಿ? ಏಯ್ ಬೇಕು, ನಿನ್ನ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಸಿಕೊಂಡಿದ್ದಾಯ್ತು. ನಿನ್ನೆ ಕುಡಿದ ಅಮಲಿನಲ್ಲಿ ನಿನ್ನ ಆಸ್ತಿ ಎಲ್ಲ ನನ್ನ ಹೆಸರಿಗಿದೆ. ಒಳ್ಳೆ ಮಾತಿನಲ್ಲಿ ಈ ಮನೆಯಿಂದ ಹೊರ ಹೋದ್ರೆ ಸರಿ, ಇಲ್ಲದಿದ್ರೆ ಇವನ ಕೈಯಿಂದ ನಿನ್ನನ್ನು ಹೊರ ತಳ್ಳಬೇಕಾಗುತ್ತದೆ.
ಏನಂದಲೇ ಹೆಮ್ಮಾರಿ, ಅಪ್ಪನಿಗೆ ಸೂಳೆಯಾಗಿ ಬಂದ ನಿನಗೆ ಇಲ್ಲಿಯವರೆಗೆ ತಾಯಿಯ ಸ್ಥಾನ ಕೊಟ್ಟು ಗೌರವಿಸಿದರೆ ನನ್ನ ತಂದೆಗೆ ಬಾಯಿಗೆ ಬಂದಂತೆ ಮಾತನಾಡುತ್ತೀಯ ಹೇಸಿ ಎಣ್ಣೆ? ಏನಂತ ತಿಳ್ಕೊಂಡಿದ್ದೀಯ ನನ್ನ ತಂದೆಯನ್ನ? ಇಡೀ ಕರ್ನಾಟಕದ ಬಡವರನ್ನೇ ಬಲ್ಲಿದರನ್ನಾಗಿ ಮಾಡಿದ ಧರ್ಮವಂತ ಧರ್ಮವಂಶದ ಕುಡಿಯೋದು ಅಂತವನಿಗೆ ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನನ್ನೀಗಲೇ ಕಡಿದು ಬಿಟ್ಟು ಯಾವುದಕ್ಕೂ ಕಾಲ ಕೂಡಿ ಬರಬೇಕೆಂದು ಸುಮ್ಮನಿದ್ದೇವೆ.
ಏನೋ ಮುಟ್ಟಾಳ, ನಿಮ್ಮಪ್ಪ ಕಟ್ಟಿದ ತಾಳಿಯ ಬಗ್ಗೆ ಇಷ್ಟೊಂದು ಮಾತನಾಡ್ತಿದ್ದೀಯಾ? ಏಯ್, ತೆಗೆದುಕೋ ನಿಮ್ಮಪ್ಪ ಕಟ್ಟಿದ ತಾಳಿಯನ್ನು. ಈಗಲೇ ಈ ಮನೆಯಿಂದ ಹೊರ ಹೋಗ್ಬೇಕು. ನಡೆ ಮನೆಯಿಂದ.
ಅಪ್ಪ, ನೀನೇನು ಇದಕ್ಕೆ ಹೆದರದಿರುವ? ಇದಕ್ಕೇಕೆ ನೀನು ಮೂಕನಾಗಿ ನಿಲ್ಲುತ್ತಿರುವೆ? ವಿಧಿ ಲಿಖಿತವೇ ಹೀಗೆ ಬರೆದಿರುವಾಗ ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಯಾವುದಕ್ಕೂ ಧೈರ್ಯ ಮಾಡಬೇಕು. ಧೈರ್ಯವೇ ಸರ್ವತ್ರ ಸಾಧನ ಎಂದಿದ್ದಾರೆ. ಬಾರದು ಬಪ್ಪದು, ಬಪ್ಪದು ತಪ್ಪದು. ತೆಗೆದುಕೋ ಈ ತಾಳಿಯನ್ನು, ನಡೆ ಹೋಗೋಣ.
ಕುಮಾರ, ಕುಮಾರ, ಈ ಹೇಸಿ ಹೆಣ್ಣಿನ ಮಾತು ಕೇಳಿ ನಿಮಗೆ ಕೊಡಬಾರದ ಕಷ್ಟವನ್ನು ಕೊಟ್ಟೆಪ್ಪ, ಕಷ್ಟ ಕಷ್ಟ ಕೊಟ್ಟೆ.
ಅಪ್ಪ,
ತಮ್ಮನ್ನು ಮನೆಯಿಂದ ಹೊರ ಹಾಕಿದೆ. ನಾನು ಪಾಪಿಯಪ್ಪ, ನಾನು ಪಾಪಿ.
ಅಪ್ಪ, ನೀನೇನು ಚಿಂತಿಸಬೇಡ, ನಾನಿದ್ದೇನೆ, ನಡೆ ಹೋಗೋಣ.
ಕುಮಾರ, ಕುಮಾರ.
ಅಪ್ಪ, ಯಾಕಪ್ಪ ಹೆದರ್ತಾ ಇದೀಯಾ? ಶ್ರೀರಾಮ ಅವತಾರವೇ ನಿನ್ನದಾಗಿ ಬಲಭೀಮನ ಶಕ್ತಿಯೇ ಚಿಕ್ಕಪ್ಪನಾಗಿರುವಾಗ ಯಾಕಪ್ಪ ಈ ಹೆದರಿಕೆ? ಅಪ್ಪ, ನಾನೇನು ಚಿಕ್ಕವನಿರ್ಬೋದು, ಆದ್ರೆ ಈ ಇಡೀ ಸಮಾಜದ ಇತಿಹಾಸವನ್ನು ನಾನು ಚೆನ್ನಾಗಿ ಓದಿದ್ದೇನೆ. ಶ್ರೀಮತಿ ಸರೋಜ, ಈ ಚಿಕ್ಕ ಬಾಲಕನ ಮಾತನ್ನು ಸ್ವಲ್ಪ ಲಕ್ಷ್ಯವಿಟ್ಟು ಕೇಳು.
ಏನೆಂದು?
ಮುಳುಗಿದ ಚಂದಿರ ಮತ್ತೆ ಹುಟ್ಟಿ ಬರುವನೆಂದು ನೀನಿನ್ನು ಮೋಸ ಮಾಡಿ ನನ್ನ ತಂದೆ ಎಲ್ಲ ಆಸ್ತಿಯನ್ನು ಕದ್ದಿರಬಹುದು, ಪರವಾಗಿಲ್ಲ. ಆದರೆ ಆ ದ್ವಾಪರ ಯುಗದ ಕೃಷ್ಣನ್ ಹೇಗೆ ಹೇಳಿದ್ದಾನೋ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಯಾವ ಯಾವ ಯುಗದಲ್ಲಿ ನಿನ್ನಂತ ನೀಚ ಕಟುಕರು ಹುಟ್ಟುತ್ತಾರೋ, ನನ್ನಂತ ನನ್ನ ಚಿಕ್ಕಪ್ಪನಂತ ನನ್ನ ತಂದೆಯಂತ ಶಿಷ್ಟರ ಅಂತ್ಯ ಮಾಡಲಿಕ್ಕೆ ನಿನ್ನಂತವರು ಹುಟ್ಟುತ್ತಾರೋ, ಆ ಯುಗದಲ್ಲಿ ನಾನು ನನ್ನ ಜನ್ಮ ತಾಳುತ್ತೇನೆಂದು ಶ್ರೀಕೃಷ್ಣನು ದ್ವಾಪರ ಯುಗದಲ್ಲಿಯೇ ಹೇಳಿದ್ದಾನೆ. ಅದೇ ಶ್ರೀಕೃಷ್ಣನು ಈ ಯುಗದಲ್ಲಿ ನಿಮ್ಮಂತವರ ಅಂತ್ಯಕ್ಕಾಗಿ ನನ್ನ ಚಿಕ್ಕಪ್ಪ ಬಲಭೀಮನ ಅವತಾರದಲ್ಲಿ ಬಂದಿದ್ದಾನೆ. ಮುಂದೊಂದು ದಿನ ನನ್ನ ಚಿಕ್ಕಪ್ಪನೇ ಈ ಕಲಿಯುಗದ ಭೀಮನಾಗಿ ನಿಮ್ಮಂತ ಚಾಂಡಾಲರ ರಕ್ತವನ್ನು ಕುಡಿದು ಮುಂದೊಂದು ದಿನ ನನ್ನ ತಂದೆಯಿಂದ ಎಲ್ಲ ರೈತರ ಉದ್ಧಾರವಾಗುವುದು. ಆಗ ಹತ್ತುವುದು ರೈತ ಹಚ್ಚಿದ ದೀಪ. ಇದೇನಾದರೂ ಸಾಧ್ಯವಾಗದಿದ್ದರೆ ನಾವೆಂದು ಧರ್ಮವಂತ ಧರ್ಮವಂಶದ ಕುಡಿಗಳೇ ಅಲ್ಲ. ಬರ್ತೀವಿ ಸರೋಜ, ಬರ್ತೀವಿ.
ಕಥೆ ಮುಗಿಯಿತೆ ಆರಂಭದ ಮುನ್ನ ಲತೆ ಬಾಡಿತೆ ಹೂವಾಗುವ ಮುನ್ನ ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ, ಎಲ್ಲಿಗೆ ಪಯಣ, ಯಾವುದೋ.